ಭೂಮಿ ಇರೋದಕ್ಕೆ ಮನೆ, ಸೈಟು. ತಾಲೂಕಿನಲ್ಲಿ ದಲಿತರ ಮೇಲೆ ದೌರ್ಜನ್ಯ, ನಿರಂತರ ದೌರ್ಜನ್ಯಗಳು ತಡೆಗಟ್ಟುವಲ್ಲಿ ಆ ಇಲಾಖೆ ವಿಫಲರ.
ಈ ಅನಿರ್ದಿಷ್ಟ ಧರಣಿಯ ಬಗ್ಗೆ ಬಹಳ ಸುದೀರ್ಘವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಧರಣಿ ಹತ್ರ ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಏನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದಂಥ ಎಲ್ಲ ತಾಲೂಕು ಕಚೇರಿ ಮುಂದೆ 5 ದಿನ ಒಂದು ಧರಣಿ ಮಾಡಬೇಕಂತ ಜಿಲ್ಲಾ ಶಾಖೆಯಿಂದ ನಮಗೆ ಒಂದು ಒತ್ತಾಯ ಬಂದಿತ್ತು. ಆದ್ದರಿಂದ ಜಿಲ್ಲಾ ನಾವು ತಾಲೂಕು ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಸೇರಿಕೊಂಡು ಈ 5 ದಿನ ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಏನು ಜಿಲ್ಲೆ ಶಾಖೆ ಯಾವ ಥರ ನಮಗೆ ಸೂಚನೆ ಕೊಟ್ಟಿದೆ, ಆ ರೀತಿ ನಾವು ಮಾಡಬೇಕಂತ. ಈಗ ಬೆಳಗ್ಗೆನಿಂದ ಮಹಿಳೆಯರೆಲ್ಲ ಬಂದಿದ್ದರು. ನಮ್ಮದು ಒಂದು 16 ಬೇಡಿಕೆಗಳಿದೆ. ಆ ಬೇಡಿಕೆಗಳೆಲ್ಲ ಈಡೇರಿಸ್ಬೇಕಂತ ನಮ್ಮ ದಂಡಾಧಿಕಾರಿಗಳು, ನಮ್ಮ EO ಮೇಡಮ್ಗೂ ನಾವು ಇದರ ವಿಸ್ತೃತವಾಗಿ ತಿಳಿಸ್ತಾ ಇದ್ದೀವಿ. ಮೇಡಮ್ ಅವರು ಅವಾಗಲೇ ಹೇಳ್ತಾ ಇದ್ರು, ಇದು ನನಗೆ ಗೊತ್ತೇ ಇಲ್ವೇ ಅಂತ. ಯಾಕಂದರೆ ಈಗ ನಾವು ದಂಡಾಧಿಕಾರಿ
ದೇವಸ್ಥಾನದ ಇರ್ತಕ್ಕಂತಹ ಜಾಗವನ್ನು ಈಗಾಗಲೇ ಕೆಲವು ಭವನ, ಆ ಭವನ ಭವನ ಇದರಲ್ಲಿ 18 ಸ್ಕೀಮ್ಗಳು ಬಂದಿದೆ, ಮಾಡಿಲ್ಲ.
ಭವನ ಭವನ.
ಈಗ ಸರ್ಕಾರ ನಿರ್ದೇಶನದಂತೆ ಮೊನ್ನೆ ಎಲ್ಲ ಸಹ ಪ್ರೊಸೆಸ್ ಆಗಿದೆ, ರೆಫರೆನ್ಸ್ ಆಗಿದೆ. ಜೊತೆಗೆ ದಿನನಿತ್ಯ ನಮ್ಮ ಹತ್ರ ಎಷ್ಟು, ಇವತ್ತು ಎಷ್ಟಾಯಿತು, ನಾಳೆ ಎಷ್ಟು ಅಂತ ಟಾರ್ಗೆಟ್ ಕೊಟ್ಟಿದ್ದಾರೆ. ಹಾಗಂತ ಹೇಳ್ಬಿಟ್ಟು ನಾಳೆ ಒಂದು ಮೀಟಿಂಗ್ ಇದೆ, RS meeting. ಅದರಲ್ಲೂ ಚರ್ಚೆ ಆಗ್ತಾ ಇದೆ.
ತಗೊಳ್ಳಿ, ವಸತಿ ರಹಿತರ ಲಿಸ್ಟ್ ಕೊಡಬೇಕು. ಆ ಲಿಸ್ಟ್ ಬೇಸ್ ಮೇಲೆ ಇವರು ಮಾಡ್ತಾ ಇದ್ದಾರೆ.
ಅದು ಅಪ್ರೋಚ್ ಆಗಿದೆ, ಹೈಕೋರ್ಟ್ ಅಪ್ರೋಚ್ ಆಗಿದೆ.
ಆದಷ್ಟು.
ವಿಚಾರದಾಗ ಕೂಡ KDP meeting ಅಲ್ಲೂ ಪ್ರಸ್ತಾಪ ಆಯಿತು. ನಾನು ಕೂಡ ಅಲ್ಲಿ ಎರಡು ನೋಟಿಸ್ ಕೊಟ್ಟಿದ್ದೇನೆ. ಪ್ಯಾರಲಲ್ ಆಗಿ ನೀವು ಇಲ್ಲಿ ಕಡೆಹಳ್ಳಿಯಲ್ಲಿ ಯಾರಾದರೂ ಇರೋರು ಇದ್ರೆ ಅವರು ಫೀಲ್ಡಲ್ಲಿ ವರ್ಕ್ ನಡೀತಿದ್ಯಾ ಅನ್ನೋದ್ರ ಬಗ್ಗೆ ನನಗೆ ಹೇಳ್ತಾ ಇದ್ದಾರೆ.
ಇದ್ದಾರೆ, ಇದ್ದಾರೆ, ಎಲ್ಲ ಇದ್ದಾರೆ.
ಬಟ್ ನೀವು ಖಾತ್ರಿ ಮಾಡಿಬಿಟ್ರೆ ಬೆಸ್ಟ್ ಇತ್ತು. ಪರ್ಸೆಂಟ್ 50% ಹಿಂಗೆ ಮುಗಿಸಿದ್ದೀನಿ ಅನ್ನೋ ಥರ ಹೇಳ್ತಾ ಇದ್ದಾರೆ. ಅಂದರೆ ನಮಗೆ ವ್ಯಾಪ್ತಿಗೆ ಬರುವಂಥದ್ದು ಕಾರ್ಯಕ್ರಮದಲ್ಲಿ ಕೂಡ ನಾನು 25% ಏನು ನಿಮ್ಮ ಮತ್ತೆ ಕೇಳಿದ್ದೀರಾ ನೀವು ಇನ್ನೊಂದು ಹತ್ರ. ಆ ಗ್ರಾಮ ಪಂಚಾಯತಿ ಒಳಗಡೆ ಏನು ಕಂದಾಯ ವಸೂಲಿ ಆಗುತ್ತೆ, ಅದರೊಳಗಡೆ ಸಿಬ್ಬಂದಿ ಸಂಬಳ ಮತ್ತು ವಿದ್ಯುತ್ತಿಗೆ ಅಂತೆಲ್ಲ ತೆಗೆದು ಉಳಿದಿದ್ದು ಏನು ಕಾಮಗಾರಿಗಳು ಅಂತ ಮಾಡ್ತಾರೆ, ಕಾಮಗಾರಿಗಳಲ್ಲಿ 25%ನ್ನು ನೀವು ನಿಗದಿತ ನಮೂನೆಗಳಿದ್ದಾವೆ ನಮ್ಮ ಸರ್ಕಾರದ ನಿಯಮಗಳ ಪ್ರಕಾರ. ಅವ್ರು.